ಶುಭೋದಯ, ನಮಸ್ಕಾರಗಳು. ಎಲ್ಲ ನನ್ನ ಗುರು ಹಿರಿಯರು ಮತ್ತು ನನ್ನ ಸಹೋದರ ಮಿತ್ರರು, ಸಹೋದರಿಯರಿಗೂ ಬೆಳಗಿನ ಶುಭೋದಯ. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ನಾವೊಂದು ಅರಿವಿನ ಅಂಗಳ ಫೌಂಡೇಶನ್ ಅಂತ ಒಂದು ಮಾನವೀಯ ಮೌಲ್ಯಗಳನ್ನ ಎತ್ತಿ ಹಿಡೀಲಿಕ್ಕೋಸ್ಕರ ಒಂದು ಫೌಂಡೇಶನ್ ಮಾಡ್ಕೊಂಡಿದ್ವಿ. ಈ ಫೌಂಡೇಶನಲ್ಲಿ ನಾವು ಈ ಹಿಂದೆ ಅಂದರೆ 2023ರಲ್ಲಿ ನಾವು ಒಂದು ಮುಖ್ಯ ಕೇಂದ್ರವಾದ ಅರಿವಿನ ಅಂಗಳ ಫೌಂಡೇಶನ್ ಕಡುಗೆರೆಯಲ್ಲಿ ಅರಿವಿನ ಕೂಸು ಎನ್ನುವ ಕಾರ್ಯಕ್ರಮದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಅದರಲ್ಲಿ ಉಚಿತವಾಗಿ ಕಣ್ಣಿನ ಪರೀಕ್ಷೆ ಮತ್ತು ಉಚಿತವಾಗಿ ಕನ್ನಡಕ ವಿತರಣೆ, ರಕ್ತದಾನ ಶಿಬಿರ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಎಲ್ಲ ಕಾರ್ಯಕ್ರಮಗಳು 2023ರಲ್ಲಿ ಸಕಾರಾತ್ಮಕವಾಗಿ ಮೂಡಿಬಂದು, ಹಾಗೆ 2024ರಲ್ಲಿ ಇದನ್ನು ಇನ್ನು ಮುಂದೆ ತಗೊಂಡೋಗ್ಬೇಕು ಅಂತ ಒಂದು ಮಾನವೀಯ ಮೌಲ್ಯಗಳ ಸಂಶೋಧನಾ ಕೇಂದ್ರ ಅಂತ ನಿರ್ಮಿಸಿದ್ವಿ. ಇದರಲ್ಲಿ ಹಲವಾರು ನಮ್ಮ ಸಹೋದರ ಮಿತ್ರರು ಸೇರಿಕೊಂಡು, ನಾವು 10 ಕುಟುಂಬಗಳು ಸೇರಿಕೊಂಡು ಇದನ್ನು ಮೌಲ್ಯಗಳನ್ನ ಎತ್ತಿಡಿಬೇಕು, ಆ ಮೌಲ್ಯಗಳನ್ನ ಆಚರಣೆ ಮಾಡಲಿಕ್ಕೆ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಬೇಕು ಅಂತೇಳಿ ತುಂಬ ಕಷ್ಟಪಟ್ಟು ಹಲವಾರು ನಮ್ಮ ಎಲ್ಲ ತ್ಯಾಗಗಳು ಮಾಡಿಕೊಂಡು ಸಾಲ ಮಾಡಿ ಒಂದು ಸಂಶೋಧನಾ ಕೇಂದ್ರವನ್ನು ನಿರ್ಮಾಣ ಮಾಡಿದ್ವಿ. ಆ ಸಂಶೋಧನಾ ಕೇಂದ್ರವನ್ನು ನಾವು ಕಳೆದ ವರ್ಷ ಅಂದರೆ 2024 22/12/2024ರಂದು ಅದನ್ನು ಉದ್ಘಾಟನೆ ಮಾಡಿದ್ವಿ. ಮತ್ತು ಆ ಉದ್ಘಾಟನೆ ಜೊತೆ ಒಂದು ಹೊಂಗಿರಣ ಅಂತ ಕಾರ್ಯಕ್ರಮ ಮಾಡಿದ್ವಿ. ಹೊಂಗಿರಣ ಅಂದರೆ ನಾವು ಮಾಡಿರ್ತಕ್ಕಂಥ ಸಂಶೋಧನಾ ಕೇಂದ್ರದಲ್ಲಿ ಪ್ರತಿಯೊಂದು ಇಂಚಿಂಚಿಗೂ ಆ ಹೊಂಗಿರಣ ಬೀಳಲಿ ಅಂತ. ಹೊಂಗಿರಣ ಅಂದರೆ ಸೂರ್ಯನಿಂದ ಬರ್ತಕ್ಕಂಥ ಪಾಸಿಟಿವ್ ಎನರ್ಜಿ. ಈ ಪಾಸಿಟಿವ್ ಎನರ್ಜಿ ಪ್ರತಿ ಒಂದು ಜಾಗದಲ್ಲೂ ಸಹ ಈಗ ಅದು ಹರಳಿದೆ. ಹಾಗಾಗಿ ಆ ದಿನ ನಾವು ಉದ್ಘಾಟನೆ ಮತ್ತು ಹೊಂಗಿರಣ ಕಾರ್ಯಕ್ರಮದಂದು ಹಲವು ಜನಗಳಿಗೆ ಅಂದರೆ ನಮ್ಮ ತುಂಬ ಆತ್ಮೀಯರಾದ ಅವಿಕ್ತಾಜಿ ಅಂದರೆ ಯುವರಾಜ್ ಯಾದವ್ರವರ ಸಹಕಾರದಿಂದ ಮತ್ತು ಅವರ ತಮ್ಮನಾದ ಅರುಣ್ ಕುಮಾರ್ ಅವರ ಸಹಾಯ, ಅವರ ಪ್ರೀತಿ ವಿಶ್ವಾಸದಿಂದ ಒಂದು ಹಲವಾರು ಜನಗಳಿಗೆ ಕಣ್ಣಿನ ಪರೀಕ್ಷೆ ಮಾಡಿದ್ವಿ. 350ಕ್ಕೂ ಹೆಚ್ಚು ಜನಗಳಿಗೆ ನಾವು ಕಣ್ಣಿನ ಪರೀಕ್ಷೆ ಮಾಡಿದ್ವಿ. ಅದರಲ್ಲಿ ಒಂದು 30 ಜನಕ್ಕೆ ಕಣ್ಣಿನ ಪೊರೆ ಇದೆ ಎಂದು ಡಾಕ್ಟರ್ ಸೂಚಿಸಿದ ಕಾರಣ ಅವರಿಗೆ ಉಚಿತವಾಗಿ ಕಣ್ಣಿನ ಪೊರೆ ತೆಗೆಯುವ ಶಸ್ತ್ರಚಿಕಿತ್ಸೆಯನ್ನು ಸಹ ಮಾಡಿಸಿದೆವು, ಬೆಂಗಳೂರಿಗೆ ಕರೆದುಕೊಂಡು ಹೋಗಿ. ನಂತರ ಉಳಿದಂತೆ ಸುಮಾರು 100 ಜನಕ್ಕೆ ಕನ್ನಡಕದ ಅವಶ್ಯಕತೆ ಇರುವುದಾಗಿ ತಿಳಿಸಿದಾಗ ಅದಕ್ಕೂ ಸಹ ದೃಷ್ಟಿಧಾಮ ಕಣ್ಣಿನ ಆಸ್ಪತ್ರೆಯವರಾದಂತಹ ಅರುಣ್ ಕುಮಾರ್ ಅವರು ಅದನ್ನು ಸಹ ನಾನು ಒದಗಿಸ್ಕೊಡ್ತೀನಿ ಅಂತ ಹೇಳಿ ನಾಳೆ ಅಂದರೆ 10/1/2025ರಂದು ಶುಕ್ರವಾರ 11, ಕ್ಷಮಿಸಿ 11/1/2025ರಂದು ನಾವು ಕನ್ನಡಕವನ್ನು ಉಚಿತವಾಗಿ ವಿತರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಮಾನವೀಯ ಮೌಲ್ಯಗಳ ಸಂಶೋಧನಾ ಕೇಂದ್ರದಲ್ಲಿ ರಂಗಾಪುರ ರತ್ನಗಿರಿ ಹತ್ರ ಆ ಒಂದು ಕಾರ್ಯಕ್ರಮಕ್ಕೆ ತಾವುಗಳೆಲ್ಲ ದಯವಿಟ್ಟು ನಮ್ಮ ಗುರು ಹಿರಿಯರು ಅಂತ ಯಾರನ್ನೆಲ್ಲ ಕರಿತಿದ್ದೀವಿ ನಾವೆಲ್ಲ, ಅಂದರೆ ನಮ್ಮ ಗುಂಪಿನಲ್ಲಿ ಆಲ್ರೆಡಿ ಇದ್ದಾರೆ, ಅವರೆಲ್ಲರೂ ದಯವಿಟ್ಟು ಆಗಮಿಸಿ ಅವರಿಗೆ ಅಂದರೆ ಅವಕಾಶ ವಂಚಿತರಾಗಿರುವಂಥವ್ರಿಗೆ ಅವರಿಗೆ ಕನ್ನಡಕಗಳನ್ನು ವಿತರಣೆ ಮಾಡಿ ಅವರಿಗೆ ಕಣ್ಣು ಕಾಣಿಸೋದಕ್ಕೆ, ಅಂದರೆ ಕಣ್ಣು ಕಾಣಿಸುತ್ತೆ ಬಟ್ ಒಂದು ಕ್ಲಿಯರಾಗಿ ಕಾಣಬೇಕಲ್ಲ, ಅದಕ್ಕೋಸ್ಕರ ಅವರಿಗೆ ಕನ್ನಡಕಗಳನ್ನ ವಿತರಣೆ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತ ದಯವಿಟ್ಟು ನಾಳೆ 11 ಗಂಟೆಗೆ ಮಾನವೀಯ ಮೌಲ್ಯಗಳ ಸಂಶೋಧನಾ ಕೇಂದ್ರ ರಂಗಾಪುರ ರತ್ನಗಿರಿ ಹತ್ರ ದಯವಿಟ್ಟು ಎಲ್ಲರೂ ಭಾಗವಹಿಸಿ ನಮ್ಮ ಒಂದು ಈ ಪುಟ್ಟ ಪುಟ್ಟ ಕೆಲಸಗಳಲ್ಲಿ ನಿಮ್ಮ ಬೆಂಬಲವನ್ನು ನಮಗೆ ಮಾಡ್ತಾ ಹೋದರೆ ನಾವು ಆದಷ್ಟು ನಮ್ಮ ಜೀವನದ ಬಂಡಿಯನ್ನು ಒಂದು ಒಳ್ಳೆಯ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಾ ನಮ್ಮ ಜೊತೆ ಬಂದಂತಹ ಪ್ರತಿಯೊಬ್ಬರಿಗೂ ಒಂದು ಸಾರ್ಥಕದ ಬದುಕನ್ನು ತಿಳಿಸಿಕೊಡುವಂತಹ ನಮ್ಮ ಜ್ಞಾನಿ ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ಪ್ರತಿಯೊಂದು ಕೆಲಸಗಳನ್ನು ಸಕಾರಾತ್ಮಕವಾಗಿ ನಾವು ರೂಪಿಸಿಕೊಂಡು ಹೋಗುತ್ತೇವೆ. ನಾವು ಈ ಹಿಂದೆ ಒಂದು ಸಿದ್ಧಾಂತವನ್ನು ರೂಢಿಸಿಕೊಂಡಿದ್ದೆವು. ಯಾವುದೇ ವಿಚಾರಗಳನ್ನು ಅಂದರೆ ನಾವು ಯಾವುದನ್ನು ಯಾರಿಗಾದರೂ ಸಹಾಯ ಮಾಡುವಂಥ ವಿಚಾರಗಳನ್ನು ಬೇರೆಯವರಿಗೆ ತಿಳಿಸಬಾರ್ದು, ಆ ರೀತಿ ಮಾಡೋಣ ಅಂತ. ಆದರೆ ಆ ಥರ ಮಾಡ್ತಾ ಹೋದಾಗ ಬೇರೆಯವರಿಗೆ ಅದು ಮಾಹಿತಿಗಳು ಸರಿಯಾಗಿ ಮುಟ್ಟದೇ ಇರತಕ್ಕಂಥ ಕಾರಣ ನಾವು ಈಗ ಈ ಥರ ಎಲೆಕ್ಟ್ರಾನಿಕ್ ಮೀಡಿಯಾನ ಬಳಸ್ಕೊಳ್ಳೋಂಥ ಆ ಒಂದು ಸಂದರ್ಭ ಬಂದಿದೆ. ಯಾಕೆಂದರೆ ಎಲ್ಲರೂ ಎಲೆಕ್ಟ್ರಾನಿಕ್ ಮೀಡಿಯಾದಿಂದ ಹಿಂದೆ ಹೋಗಿರೋದ್ರಿಂದ ನಾವು ನಮ್ಮ ಮನಸ್ಸಿನಿಂದ ಕಳಿಸುವಂಥ ಮಾಹಿತಿ ಅವರಿಗೆ ತಲುಪದೇ ಇರೋದ್ರಿಂದ, ಯಾಕೆಂದರೆ ಇವತ್ತು ಮನುಜ ಮನುಜನಾಗಿ ಉಳಿದೇ ಹೋಗಿರೋದ್ರಿಂದ ತುಂಬಾ ಅಡಚಣೆಗಳಾಗಿದ್ದಾವೆ. ಮನುಷ್ಯ ಮನುಷ್ಯನಾಗಿ ಬದುಕ್ತಾ ಇಲ್ಲ. ಆದರೂ ನಮ್ಮ ಈ ಎಲ್ಲ ಕೆಲಸಗಳಿಗೆ ತುಂಬ ಜನ ಅಡಚಣೆಗಳು ಮಾಡ್ತಾ ಇದ್ದಾರೆ. ಅದು ಅವರ ಒಂದು ದುಷ್ಟಬುದ್ಧಿ ಅಂತ ತಿಳ್ಕೊತ ನಮ್ಮ ಈ ಎಲ್ಲ ಕೆಲಸಗಳನ್ನು ಯಾವುದೇ ರೀತಿಯಾಗಿ ನಾವು ಹೆದರದೆ ನಮಗೆ ಬೆಂಬಲ ಸೂಚಿಸ್ತಾ ಇರತಕ್ಕಂಥ ತುಂಬ ಜನ ಇದ್ದಾರೆ. ಅವರೆಲ್ಲರೂ ಒಂದು ಬೆಂಬಲದಿಂದ ನಾವು ಇದನ್ನು ಸಕಾರಾತ್ಮಕವಾಗಿ ತೆಗೆದುಕೊಂಡು ಹೋಗ್ತೀವಿ. ಹಾಗಾಗಿ ದಯವಿಟ್ಟು ನಾಳೆ ಎಲ್ಲ ನಮ್ಮ ಗುರು ಹಿರಿಯರು ನಮಗೆ ಈ ಒಂದು ಏನು ನಾಳೆ ಕನ್ನಡಕ ವಿತರಣೆ ಕಾರ್ಯಕ್ರಮ ಇದೆ, ಅದಕ್ಕೆ ದಯವಿಟ್ಟು ಎಲ್ಲರೂ ಪಾಲ್ಗೊಳ್ಳಿ. ಮತ್ತು ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಸಹ ಮಾಡಿರಲಾಗಿರುತ್ತದೆ. ದಯವಿಟ್ಟು ಎಲ್ಲರೂ ಬರಬೇಕು ಅಂತ ಈ ಮೂಲಕ ಕೇಳ್ಕೊಂತ, ದಯವಿಟ್ಟು ಪಾಲ್ಗೊಳ್ಬೇಕು ಅಂತ ಈ ಮೂಲಕ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ನಾಳೆ ಅಂದರೆ 11-1-2025 ಶನಿವಾರ 11 ಗಂಟೆಗೆ ದಯವಿಟ್ಟು ಎಲ್ಲರೂ ಬರಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.